ರೋಚಕ ಫೈಟ್ನಲ್ಲಿ ಗೆದ್ದು ಬೀಗಿದ ಲಿಬರಲ್ಸ್. ಕೆನಡಾಗೆ ಮತ್ತೆ ಪ್ರಧಾನಿಯಾದ ಮಾರ್ಕ್ ಕಾರ್ನಿ. ಟ್ರಂಪ್ ಆಫರ್ ಅನ್ನ ತಿರಸ್ಕರಿಸಿದ ಕೆನಡಾ ಜನ. ಜಗತ್ತಿನ ಕುತೂಹಲಕ್ಕೆ ಕಾರಣವಾಗಿದ್ದ ಭಾರೀ ಟೈಟ್ ಫೈಟ್ ನಡೆದಿದ್ದ ಕೆನಡಾ ಚುನಾವಣೆಯಲ್ಲಿ ಅಚ್ಚರಿ ಎಂಬಂತೆ ಮತ್ತೆ ಲಿಬರಲ್ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ. ಹಾಲಿ ಪ್ರಧಾನಿ ಮಾರ್ಕ್ ಕಾರ್ನಿ ಮತ್ತೊಂದು ಬಾರಿ ಕೆನಡಾದ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಹಿಂದಿನ ಪ್ರಧಾನಿ ಜಸ್ಟಿನ್ ಟ್ರುಡೋರವರ ರಾಜೀನಾಮೆ ಬಳಿಕ ಕನ್ಸರ್ವೇಟಿವ್ ಪಾರ್ಟಿ ಕಡೆ ವಾಲಿದ್ದ ಜನರು ಚುನಾವಣೆಯಲ್ಲಿ ಮತ್ತೆ ಲಿಬರಲ್ ಪಾರ್ಟಿ ಕೈ ಹಿಡಿದಿದ್ದಾರೆ. ಇದು ಅಚ್ಚರಿಗೆ ಕಾರಣವಾಗಿದ್ದು, ಟ್ರುಡೋ ರಾಜೀನಾಮೆ ಬಳಿಕ ಎಲೆಕ್ಷನ್ ಗೆದ್ದೇ ಬಿಟ್ಟೆವು ಎಂದುಕೊಂಡಿದ್ದ ಕನ್ಸರ್ವೇಟಿವ್ ಪಾರ್ಟಿಗೆ ಮತ್ತೆ ನಿರಾಸೆಯಾಗಿದೆ. ಅದರಲ್ಲೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ವ್ಯಾಪಾರ ಸಮರ ಹಾಗೂ ಸ್ವಾಧೀನ ಬೆದರಿಕೆಗಳ ನಡುವೆ ಲಿಬರಲ್ ಪಾರ್ಟಿಗೆ ಕೆನಡಾದ ಜನ ಬಹುಮತ ನೀಡಿರುವುದು ಟ್ರಂಪ್ಗೆ ದೊಡ್ಡ ಮುಖಭಂಗವಾಗಿದೆ. ಟ್ರಂಪ್ ಆಫರ್ ಅನ್ನು ಜನ ತಿರಸ್ಕರಿಸಿರುವುದು ಸ್ಪಷ್ಟವಾಗಿದೆ. ಹೌದು, ಸೋಮವಾರ ನಡೆದ ಕೆನಡಾ ಚುನಾವಣೆಯಲ್ಲಿ ಆಡಳಿತಾರೂಢ ಲಿಬರಲ್ ಪಾರ್ಟಿ ಗೆಲುವು ಸಾಧಿಸಿದೆ. ಮಾರ್ಕ್ ಕಾರ್ನಿ ಮತ್ತೊಮ್ಮೆ ಕೆನಡಾ ಪ್ರಧಾನಿಯಾಗಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ವ್ಯಾಪಾರ ಸಮರ ಹಾಗೂ ಸ್ವಾಧೀನ ಬೆದರಿಕೆಯನ್ನು ನಿಭಾಯಿಸಲು ಅನುಕೂಲವಾಗುವಂತೆ ದೊಡ್ಡ ಜನಾದೇಶವನ್ನು ನೀಡಿ ಎಂದು ಮಾರ್ಕ್ ಕಾರ್ನಿ ಕೇಳಿದ್ದರು. ಇದಕ್ಕೆ ಕೆನಡಾ ಜನರು ಸ್ಪಂದಿಸಿದ್ದು, ಲಿಬರಲ್ ಪಾರ್ಟಿಗೆ ಅಧಿಕಾರವನ್ನು ನೀಡಿದ್ದಾರೆ. ಲಿಬರಲ್ಗಳು 168 ಸ್ಥಾನ ಪಡೆದಿದ್ದರೆ, ಕನ್ಸರ್ವೇಟಿವ್ಗಳು 144 ಸ್ಥಾನಗಳನ್ನು ಪಡೆದಿದ್ದಾರೆ. ಸ್ವೆಸ್ ಫ್ರಾಂಕೋಯಿಸ್ ಬ್ಲಾಂಟೆಚ್ ನೇತೃತ್ವದ ಬ್ಲಾಂಕ್ ಕ್ಯುಬೆಕೋಯಿಸ್ 23 ಸ್ಥಾನಗಳನ್ನು ಪಡೆದಿದ್ದರೆ, ಜಗ್ಮೀತ್ ಸಿಂಗ್ ರವರ ಎನ್ಡಿಪಿ ಕೇವಲ 7 ಸ್ಥಾನಗಳಿಗೆ ತೃಪ್ತಿಪಟ್ಟಿದೆ. ಗ್ರೀನ್ ಪಾರ್ಟಿ ಒಂದು ಸ್ಥಾನವನ್ನು ಪಡೆದಿದೆ. ಈ ಮೂಲಕ ಎನ್ಡಿಪಿ ರಾಷ್ಟ್ರೀಯ ಪಕ್ಷದ ಸ್ಥಾನಮಾನ ಕಳೆದುಕೊಳ್ಳುವ ಸಾಧ್ಯತೆಯೂ ಇದೆ. ಜಗ್ಮೀತ್ ಸಿಂಗ್ ತಮ್ಮ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೂಡ ನೀಡಿರುವುದು ಕೆನಡಾ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಕೆನಡಾ ಇತಿಹಾಸದಲ್ಲಿಯೇ ಅತ್ಯಂತ ರೋಚಕ ಎಲೆಕ್ಷನ್. ಜನವರಿಯಲ್ಲಿ ಮುಂದಿದ್ದ ಕನ್ಸರ್ವೇಟಿವ್ಗಳು ಸೋತಿದ್ದ ಹೇಗೆ? ಲಿಬರಲ್ಗಳಿಗೆ ವರವಾದ ಡೊನಾಲ್ಡ್ ಟ್ರಂಪ್ ನೀತಿಗಳು. ಕೆನಡಾದ ರಾಜಕೀಯ ಇತಿಹಾಸದಲ್ಲಿ ಈ ಬಾರಿ ಲಿಬರಲ್ಗಳು ಗೆದ್ದಿದ್ದು ಭಾರಿ ಅಚ್ಚರಿಗೆ ಕಾರಣವಾಗಿದೆ. ಜಸ್ಟಿನ್ ಟ್ರುಡೋ ರಾಜೀನಾಮೆ ಘೋಷಿಸಿದ ದಿನ, ಅಂದರೆ ಜನವರಿ 6ರಂದು ನಡೆದ ಸಮೀಕ್ಷೆಗಳಲ್ಲಿ ಕನ್ಸರ್ವೇಟಿವ್ಗಳು ಲಿಬರಲ್ಗಿಂತ 20ಕ್ಕೂ ಹೆಚ್ಚು ಪಾಯಿಂಟ್ಸ್ ಮುಂದಿದ್ದರು. ಕನ್ಸರ್ವೇಟಿವ್ ಪಕ್ಷ ಈ ಬಾರಿ ತಾವೇ ಅಧಿಕಾರ ಹಿಡಿಯೋದು ಎಂಬ ಕನಸನ್ನು ಕೂಡ ಕಂಡಿತ್ತು. ಆದರೆ ಜಸ್ಟಿನ್ ಟ್ರುಡೋ ಜಾಗಕ್ಕೆ ಬಂದು ಕುಳಿತ ಮಾರ್ಕ್ ಕಾರ್ನಿ ಡೊನಾಲ್ಡ್ ಟ್ರಂಪ್ ಬಗ್ಗೆ ತಮ್ಮ ದೇಶದ ಜನರಲ್ಲಿದ್ದ ಅಸಮಾಧಾನವನ್ನ ತಮ್ಮ ಪಕ್ಷಕ್ಕೆ ಪಾಸಿಟಿವ್ ಆಗುವಂತೆ ಮಾಡಿದ್ದರು. ಅಮೆರಿಕದ ವ್ಯಾಪಾರ ಸಮರದ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳುವ ಭರವಸೆಯನ್ನ ಕಾರ್ನಿ ನೀಡಿದ್ದರು.
ಅಮೆರಿಕದ ಅವಲಂಬನೆ ಕಡಿಮೆ ಮಾಡಲು ಬಹಳಷ್ಟು ವಿನಿಯೋಗಿಸುತ್ತೇವೆ ಎಂದು ಕೂಡ ಭರವಸೆ ನೀಡಿದ್ದರು. ಇದು ಜನರನ್ನ ಲಿಬರಲ್ಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡುವಂತೆ ಮಾಡಿದೆ. ಇತ್ತ 9 ವರ್ಷಕ್ಕೂ ಹೆಚ್ಚು ಕಾಲ ಲಿಬರಲ್ ಪಾರ್ಟಿಯ ಆಡಳಿತ ನಂತರ ಬದಲಾವಣೆಗೆ ಕರೆ ನೀಡಿದ್ದ ಕನ್ಸರ್ವೇಟಿವ್ಗಳು ಲಿಬರಲ್ಗಳಿಗೆ ನಿಕಟ ಪೈಪೋಟಿಯನ್ನು ನೀಡಿದ್ದರೂ ಇದು ಚುನಾವಣೆಯನ್ನ ರೋಚಕಗೊಳಿಸಿತ್ತು. ಕೆನಡಾದ 41 ಮಿಲಿಯನ್ ಜನರಲ್ಲಿ ಸುಮಾರು 29 ಮಿಲಿಯನ್ ಜನರು ಮತದಾನಕ್ಕೆ ಅರ್ಹರಾಗಿದ್ದರು. ಸೋಮವಾರ ಮತದಾನ ನಡೆದಿದ್ದು, ಮತದಾನದ ವೇಳೆಯೇ ಡೊನಾಲ್ಡ್ ಟ್ರಂಪ್ ಅಮೆರಿಕದ 51ನೇ ರಾಜ್ಯವಾಗುವ ಆಫರ್ ಅನ್ನು ಕೆನಡಾ ಪ್ರಜೆಗಳಿಗೆ ನೀಡಿದ್ದರು. ಇದಕ್ಕೆ ಜನ ವೋಟಿಂಗ್ನಲ್ಲಿಯೇ ಉತ್ತರ ನೀಡಿದ್ದಾರೆ. 343 ಸದಸ್ಯರ ಸಂಸತ್ನಲ್ಲಿ ಬಹುಮತಕ್ಕೆ 172 ಸ್ಥಾನಗಳು ಬೇಕಿದೆ. ಆದರೆ ಲಿಬರಲ್ಸ್ 168 ಸ್ಥಾನಗಳನ್ನು ಪಡೆದಿದ್ದು, ಬಹುಮತಕ್ಕೆ 4 ಸ್ಥಾನಗಳು ಕಡಿಮೆಯಾಗಿವೆ. 2015ರಲ್ಲಿ ಲಿಬರಲ್ ಬಹುಮತವನ್ನು ಪಡೆದಿತ್ತು. ಆದರೆ 2019ರಲ್ಲಿ ಲಿಬರಲ್ಗಳಿಗೆ ಬಹುಮತ ಬಾರದ ಹಿನ್ನೆಲೆ ಎನ್ಡಿಪಿಯ ಬೆಂಬಲದೊಂದಿಗೆ ಸರ್ಕಾರವನ್ನ ಜಸ್ಟಿನ್ ಟ್ರುಡೋ ರಚಿಸಿದ್ದರು. ಇದೇ ಕಾರಣಕ್ಕೆ ಹಲವು ವಿಚಾರಗಳಲ್ಲಿ ಕೆನಡಾ ಭಾರತ ವಿರೋಧಿ ನಡೆಯನ್ನು ತೆಗೆದುಕೊಂಡಿತ್ತು. ಈ ಬಾರಿಯೂ ಲಿಬರಲ್ಗೆ ಸಂಪೂರ್ಣ ಬಹುಮತ ಬಂದಿಲ್ಲ. ಈ ಬಾರಿ ಎನ್ಡಿಪಿ ಜೊತೆ ಲಿಬರಲ್ಸ್ ಹೋಗ್ತಾರಾ ಅಥವಾ ಕ್ಯೂಬೆಕ್ವಾಯ್ಸ್ ಬೆಂಬಲ ಪಡೆಯುತ್ತಾರಾ ಎಂಬುದು ಕುತೂಹಲ ಕೆರಳಿಸಿದೆ. ಅಮೆರಿಕದ ವ್ಯಾಪಾರ ಯುದ್ಧ ಗೆದ್ದೇ ಗೆಲ್ತೀವಿ, ಟ್ರಂಪ್ ಮುಂದೆ ಬಗ್ಗಲ್ಲ ಎಂದು ಕಾರ್ನಿ ಶಪಥ. ಚುನಾವಣೆಯಲ್ಲಿ ಗೆಲುವಿನ ಬಳಿಕ ಮಾತನಾಡಿದ ಮಾರ್ಕ್ ಕಾರ್ನಿ, ಜನಾದೇಶ ನೀಡಿದ ಕೆನಡಿಯನ್ನರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದು, ಡೊನಾಲ್ಡ್ ಟ್ರಂಪ್ ಬೆದರಿಕೆಗೆ ಬಗ್ಗಲ್ಲ, ನಿರಂತರವಾಗಿ ಹೋರಾಡುವ ಶಪಥ ಮಾಡಿದರು. ಟ್ರಂಪ್ ನಮ್ಮನ್ನು ಒಡೆಯಲು ಪ್ರಯತ್ನಿಸುತ್ತಿದ್ದಾರೆ, ಆದರೆ ಅದು ಎಂದಿಗೂ ಸಾಧ್ಯವಿಲ್ಲವೆಂದು ಅಮೆರಿಕ ಅಧ್ಯಕ್ಷರಿಗೆ ಕಾರ್ನಿ ಇದೇ ವೇಳೆ ಸವಾಲು ಹಾಕಿದ್ದಾರೆ. ಅಮೆರಿಕ ಮಾಡಿರುವ ದ್ರೋಹವನ್ನು ನಾವು ಎಂದಿಗೂ ಮರೆಯಬಾರದು. ನಾವು ಈ ವ್ಯಾಪಾರ ಯುದ್ಧವನ್ನ ಗೆದ್ದೇ ಗೆಲ್ತೇವೆ ಎಂದು ಕಾರ್ನಿ ಮುಂದೆ ಬರುವ ಸವಾಲುಗಳ ಬಗ್ಗೆ ಜನರಿಗೆ ಎಚ್ಚರಿಕೆಯನ್ನು ಕೂಡ ನೀಡಿದರು. ಮುಂದೆ ಈ ಬಗ್ಗೆ ಟ್ರಂಪ್ ಜೊತೆ ಚರ್ಚೆ ನಡೆಸುತ್ತೇನೆ, ಯುರೋಪ್ ಮತ್ತು ಇತರ ದೇಶಗಳ ಜೊತೆಗಿನ ಸಂಬಂಧವನ್ನ ಉತ್ತಮಪಡಿಸಿಕೊಳ್ಳುತ್ತೇವೆ ಎಂದು ಕಾರ್ನಿ ಹೇಳಿರುವುದು ಟ್ರಂಪ್ಗೆ ತಿರುಗೇಟು ಎನ್ನಲಾಗುತ್ತಿದೆ. ಖಲಿಸ್ತಾನಿ ಬೆಂಬಲಿಗ ಜಗ್ಮೀತ್ ಸಿಂಗ್ಗೆ ಸೋಲು, ಬದಲಾಗುತ್ತಾ ಕೆನಡಾದ ಭಾರತ ವಿರೋಧಿ ನೀತಿ. ಇತ್ತ ಚುನಾವಣೆಯಲ್ಲಿ ಸೋಲು ಅನುಭವಿಸಿರುವ ಕನ್ಸರ್ವೇಟಿವ್ ಪಕ್ಷ ಟ್ರಂಪ್ ವಿರುದ್ಧ ಕೆಲಸ ಮಾಡಲು ಲಿಬರಲ್ ಸರ್ಕಾರದ ಜೊತೆ ನಿಲ್ಲುತ್ತೇವೆ ಎಂದು ಹೇಳಿದೆ. ಕೆನಡಾ ಕನ್ಸರ್ವೇಟಿವ್ ಪಕ್ಷದ ನಾಯಕ ಪಿಯರೆ ಪೊಯ್ಲಿವ್ರೆ, ನಾವು ಯಾವಾಗಲೂ ಕೆನಡಾ ಫಸ್ಟ್ ಎಂಬ ನೀತಿಗೆ ಬದ್ಧರಾಗಿದ್ದೇವೆ. ಕೆನಡಾದ ಹಿತಾಸಕ್ತಿಗಳನ್ನು ರಕ್ಷಿಸುವ ಮತ್ತು ತಮ್ಮ ಸಾರ್ವಭೌಮತ್ವವನ್ನು ರಕ್ಷಿಸುವ ಕೆಲಸಗಳಲ್ಲಿ ಪ್ರಧಾನಿಗೆ ಬೆಂಬಲ ನೀಡುತ್ತೇವೆ ಎಂದಿದ್ದಾರೆ. ಇದರ ಜೊತೆ ಖಲಿಸ್ತಾನ್ ಪರ ನಾಯಕ, ನ್ಯೂ ಡೆಮೊಕ್ರೆಟಿಕ್ ಪಕ್ಷದ ಮುಖ್ಯಸ್ಥ ಜಗ್ಮೀತ್ ಸಿಂಗ್ಗೆ ಸೋಲಾಗಿದೆ.
ಈತನ ಪಕ್ಷವೂ ಕೂಡ ಈ ಬಾರಿ ಒಂದಂಕಿ ದಾಟಿಲ್ಲ. ಇದರ ಜೊತೆಗೆ ಜಗ್ಮೀತ್ ಸಿಂಗ್ ಎನ್ಡಿಪಿಯ ಮುಖ್ಯಸ್ಥನ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇದು ಭಾರತ ಹಾಗೂ ಕೆನಡಾ ಸಂಬಂಧವನ್ನು ಮತ್ತಷ್ಟು ಉತ್ತಮಗೊಳಿಸುವ ಸಾಧ್ಯತೆ ಇದೆ. ಅದಲ್ಲದೆ ಡೊನಾಲ್ಡ್ ಟ್ರಂಪ್ಗೆ ಕೆನಡಾ ಜನ ನೇರ ಹಾಗೂ ಸ್ಪಷ್ಟ ಸಂದೇಶವನ್ನು ನೀಡಿದ್ದು, ಸ್ವತಂತ್ರ ದೇಶವಾಗಿ ಉಳಿಯಲು ಬಯಸಿರುವುದು ಸ್ಪಷ್ಟವಾಗಿದೆ. ಒಟ್ಟಿನಲ್ಲಿ ಅತಿ ರೋಚಕ ಕೆನಡಾ ಚುನಾವಣೆಯ ಕಾಳಗದಲ್ಲಿ ಲಿಬರಲ್ ಪಾರ್ಟಿ ಗೆದ್ದು ಬೀಗಿದ್ದು, ಮಾರ್ಕ್ ಕಾರ್ನಿ ಮತ್ತೊಮ್ಮೆ ಪ್ರಧಾನಿಯಾಗಿದ್ದಾರೆ. ಇದರೊಂದಿಗೆ ಟ್ರಂಪ್ಗೆ ಮುಖಭಂಗವಾಗಿದ್ದು, ಡೊನಾಲ್ಡ್ ಟ್ರಂಪ್ ಕೆನಡಾ ವಿರುದ್ಧ ಸಾರಿದ ಸಮರವನ್ನ ಮತ್ತಷ್ಟು ತೀವ್ರಗೊಳಿಸುವ ಸಾಧ್ಯತೆ ಇದೆ. ಇದನ್ನು ಕಾರ್ನಿ ಹೇಗೆ ನಿರ್ವಹಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.